ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ಬರ್ರಿ, ನನ್ನ ಅಣ್ಣ ತಮ್ಮದಾರ ಮೊಹರಂ ಹಬ್ಬಕ್ಕೆ ಬರಾಕತ್ತೀನಿ. ಇನ್ನು ಬುಧವಾರ ಅದ ನಮ್ಮ ಬಳಿ ಮೊಹರಂ ಹಬ್ಬ. ಇವತ್ತ ಬಂದಿದ್ದೇನೆ. ಎಲ್ಲ ನನ್ನ ಅಣ್ಣ ತಮ್ಮದಾರ ಬರ್ರಿ, ಅಫ್ಜಲ್ಪುರಕ್ಕೆ ಮಾತಾಡಿ ಮಲ್ಲಬದಿಗೆ. ಎಲ್ಲ ನನ್ನ ಅಣ್ಣ ತಮ್ಮದಾರ ಬರ್ರಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ನಿಮಗೆ ದೇವ್ರ. ಬೋಳ್ಯಾರ ಇಲ್ಲಿ ಬರ್ನ ಓಡ್ ಬಂದಾರ ಎಲ್ಲೋರು. ನಮ್ಮ ಅಪ್ಪಗ ನಾನು ಕರ್ಲಿ ಕಳ್ಸಕ್ ಬರ್ಲಾ?
ನಮ್ಮ ಅಪ್ಪ ಕೆಲ್ಸ ಹೋತಾನತ್ತೀನಿ, ಬಂದು ಚಲೋ ಮಾಡಿದ್ ಬಾ.
ಹ್ಞೂ, ಅಪ್ಪ ಕೆಲ್ಸಕ್ಕೆ ಹೋತಾನ ಅಂದ್ರೆ ನೀವು ಬರ ಅಪ್ಪಗೆ ಉಳಿಸ್ರಿ, ನಾವ್ ಅಲ್ಲಿದ್ರಿ ಬರ್ತಾವ ಖರ್ಚ ಮಾಡ್ಕತ. ನಿಮ್ಮ ಅಪ್ಪ ಬರ್ಲಿ. ಆಕೆ ನಿಮ್ಮ ಮಾಯಿ ಎಲ್ಲ ನಿಮ್ಮ ಮಾಯಿಗೆ ಮಾಡ್ತೀನಿ ಮೊದಲ. ಎಲ್ಲಿ ಕೂತಾಳ?
ಯವ್ವ, ಆತು ಬಂದಾಳ ಬಾ, ನೀರ್ ತುಂಬ.
ಏಪ್ಪ, ನಿನಗಾರ ಹೇಳಕ್ ಬಾರ ನಿಮ್ಮ ಅಪ್ಪಗ, ಹೋಗಿ ನನ್ನ ಮಗಳಿಗೆ ಕರ್ಕೊಂಡ್ ಬಾ ಅಂತೇಳಿ. ನೀ ಏನ್ ನಮ್ಮ ಅಪ್ಪನ ಹೆಸರು ಇಟ್ಕೊಂತ ಕೇಶ್ ಅಂದ್ರ ಜರಾನು ಏನು ಬುದ್ಧಿ ಇಲ್ಲ ನಿನಗ. ನಮ್ಮ ಅಪ್ಪನಾಗ ಆಗಲ್ಲ ನೀ. ನಮ್ಮ ಅಪ್ಪ ಇದ್ರ ಒಂದ್ ಹಬ್ಬ ಉಣಿ ಬಂದ್ರ ಹೇಳ್ತಾನ, ಗೋವಾದ ಊರಾಗಿರ್ತಿದ್ರ ನಾನು ಕರ್ಕೊಂಡ್ ಬರ್ಲಿಕ್ಕ. ಹೋಗಿ ನಿಮ್ಮ ಹೋಗಿ ನೀರೇ ತೊಗೊಂಬರ್ರಿ. ಹಂಗಾರ ನೋಡು. ಆರಾಮಿದ್ದೇನವ?
ಆರಾಮಿದ್ದೀನಿ ಸಣ, ನೀ ಆರಾಮಿದ್ದಿ?
ನಾನು ಆರಾಮಿದ್ದೀನಿ ನೋಡುವ. ಏನ ನಾವ್ ಬರ್ನಾನೆ ಆರಾಮದ ಕೇಳ್ರಿ.
ಏನ್ ಮಾಡ ಸಣ, ಕೆಲ್ಸಕ್ಕೆ ಹೋಗ್ಯಾನ ನಾವ್ ನಿಮ್ ತಮ್ಮ, ಏನ್ ಮಾಡ ಹೇರಣ ಅದ.
ನಿನ್ ಗೊತ್ತಾಗಲ್ಲ, ಹೋಗ ಕರ್ಕೊಂಡ್ ಬಾ ನಿಮ್ಮ ಅಕ್ಕಗದ ತಲ್ಲಕ ಕಾವೇರಿ.
ಹೇಳಿ ಸಣ, ಕೆಲ್ಸಕ್ಕೆ ಹೋಗ್ಯಾನ, ಏನ್ ಮಾಡ ಸಣ?
ಕೆಲಸ ಕೆಲಸ ಅಂತ ಹೇಳಿ ಹೆಣ್ಮಕ್ಳಿಗೆ ತವ್ರ ಮನೆ ಕರ್ಕೊಂಡು ಹಬ್ಬ ಉಣ್ಣಿ ಮತ್ತೆ ಇಲ್ಲಿದ್ ಕೂತ್ ಹೇಳ್ತೀರಿ ಫೋನ್ ಹಚ್ಚಿ, ಸಣವ ಮೊಹರಂ ಬಾ, ಮೊಹರಂ ಅದ ನಮ್ಮ ಊರಾಗ. 10-12 ವರ್ಷ ಆಯ್ತು ನಮ್ಮ ಮೊಹರಂ ನೋಡ್ಲಾರ್ದ. ನಮ್ಮ ಅಪ್ಪ ಇದ್ದಾಗ ಒಂದ್ ದಿನ ಬಿಟ್ಟಿತ್ತಿಲ್ಲ, ನಮ್ಮ ಅಪ್ಪ ಬರ್ತಿದ್ದ ಕರ್ಲಿಕ. ನೀ ಯಾವ ದಿನ ಬರ್ತೀರಿ, ಏನ್ ಸುದ್ದಿವ?
ನೀ ಬಂದಿದೆಲ್ಲ ಚಲೋ ಮಾಡಿ ಸಣ.
ಏಯ್, ನಾ ಬಂದ್ ಚಲೋ ಮಾಡಿ ನೀವು ನಿಮ್ ರೊಕ್ಕ ಉಳ್ದು.
ಇಲ್ಲ, ನೀವು ಒಬ್ಬಾಕಿಗೆ ಈಗಿನ ಕಲಿಕಾಲಿ ಹಂಗೆ ಅದ.
ಅವಾಗಿಂದ ಬ್ಯಾರೆ ಐತೆ.
ಬ್ಯಾರೆ ಕಳವಳಿಕೆ, ಈಗಿಂದ ಬ್ಯಾರೆ. ಈಗ ಅವ್ರ ಸಂಸಾರ ಅವಕ್ಕೆ ವಜ್ಜ, ನಿನಗೆ ಎಲ್ಲಿ ಕರ್ಕೊಂಡ್ ಬರ್ತಾರ?
ಅಂದ್ರೆ ನನ್ನ ಸಂಸಾರ ವಾಜ್ಜಿಲ್ರಿ.
ಯಾಕ? ನಿಮ್ ಮನ್ಯಾಗ ಆನಂದದಾಗ ಇದ್ರೆ ಸಾಕು.
ಸಾಕು.
ತವ್ರ ಮನೆಗೆ ರೀ, ನಮ್ ಗಂಡನ ಮನ್ಯಾಗ ಹಾಲ ತುಪ್ಪ ಉಂಡ್ರ ಬಿ ತವ್ರ ಮನ್ಯಾಗ ಖಾರ ರೊಟ್ಟಿ ಆಸೆ ಇರ್ತದ.
ಕರೆಕ್ಟ. ಅಂದ್ರ ಅದು ಈಗ ಆಗಲಾಗ್ಯದ ಈಗಿನ ಮಂದಿಗೆ.
ನೀವ್ ಹೇಳ್ಬೇಕ್ರಿ, ಹೋಗ ಸಿದ್ದಪ್ಪ ಇರ್ಲಿಕ್ಕೆ ಇಬ್ರು ಅಕ್ಕ ತಂಗ್ಯಾರ ಹೋಗಿ ಕರ್ಕೊಂಡ್ ಬಾ ಅಂತ ಅನ್ಬೇಕಿಲ್ರಿ ನೀವು.
ಯಾರ್ ಮಾತ್
ಕೇಳ್ತಾರ ತಂಗಿ.
ಹೇಳ್ಬೇಕ್ರಿ ಪೂಜಾರ್ತಿ, ಹಿರಿಯರ್ ಮಾತ್ ಕೇಳಾರ್ರಿ, ಇನ್ ಯಾರ ಮಾತ್ ಕೇಳೋದಾರ್ರಿ?
ಕೇಳ ಕೇಳ.
ನಿನ್ನೆ ಹಿಡ್ದು ಬಡ್ದಾಡ್ಕೊತ ಹೊಂಟೀನ್ರಿ ಅಲ್ಲಿಂತ್ರ ಇಲ್ಲಿಗೆ. ನನ್ ಗತಿ ಏನ್ರಿ ಗೋವಾಲಿಂತ್ರ ಇಲ್ಲಿ ಬರ್ಬೇಕಾದ್ರ?
ನಿನ್ ಹೊಟ್ಯಾಗ ದೇವ್ರ ದರ್ದನ ತಗೋ.
ಏನ್ ಮಾಡ್ತೀರಿ ಪೂಜಾರ್ತಿ? ನಮ್ಮ ಅಪ್ಪ ಇದ್ರ ಬಿಡ್ತೀನ್ರಿ, ನಮ್ಮ ಅಪ್ಪ ಇಲ್ಲ. ಅವ ಇಲ್ಲ ಅಂದ್ರ ಒಂದ್ ಹಬ್ಬ ಒಂದ್ ಹುಣ್ಣಿ ಯಾವತ್ತೂ ಬಿಟ್ಟಿಲ್ಲ ನಮಗ.
ಬಿಟ್ಟಿಲ್ಲ ಅದೆಲ್ಲ.
ಬಿಟ್ಟಿಲ್ಲ, ಬಡ್ತಂದ ಕರ್ಕೊಂಡ್ ಬಂದ.
ನೋಡ್ರಿ ಇಲ್ರಿ, ಪ್ರತಿ ಒಂದು ಮೊಹರಂಕ ನಾವ್ ಇಲ್ಲೇ ಇರ್ತಿದ್ದೆ. ಅವಾಗ 12 ವರ್ಷ ಆಯ್ತ್ರಿ ನಮ್ಮ ಮೊಹರಂ ನೋಡ್ಲಾರ್ದು. ನಮ್ಮ ಅತ್ತಿಗೆ ಅಂದ್ರ ಅತ್ತಿಗೆನಾರ ಅದಕ್ಕೆ ಯಾಕೆ ಹುಚ್ಚದ, ಏನ್ ಶಾಣ ಇಲ್ರಿ.
ಏನ್ ಮಾಡ್ಬೇಕು?
ಅದ್ರ ಕೇಳ್ತಾರೇನು?
ಆಕಿಗಾರ ಏನ್ ಕೇಳ್ತಾನ, ನಡ್ಗುಡ್ತಾನ ಅದ್ರ ಪಾಪ.
ಏನ್ ಮಾಡೋದ್ ಬಿಡ್ರಿ, ಒಂದ್ಸರಿ ನೀರ್ ಕೊಟ್ಟ ನೋಡ್ರಿ ಈಗ.
ಇರ್ಲಿ, ಅದೇ ಅಮೃತ.
ನೀವು ಏನ್ರಿ ಪೂಜಾರ್ತಿ, ನಿಮ್ ಓಟ್ ಮಗನ ಕಡೆ ಆತೀರಿ ನೀವು, ಹೆಣ್ಮಕ್ಳ ಕಡೆ ಆಗಲ್ಲ ನೀವು.
ಮಾತ್ ಯಾರ್ ಬರ್ತಾರೆ ಬಾಯಿ?
ಹ್ಯಾಂಗ?
ಅಯ್ಯ, ಅಕ್ಕಿಗೆ ಅನ್ನಲ್ರಿವ ನಾವು. ಅಂದ್ರ ಹೆಣ್ಮಕ್ಳು ಇದ್ದೇವ್ರ ನಾವು, ತವ್ರ ಮನೆ ಆಸೆ ಇರ್ತದ ಒಂದು ಜಾತ್ರೆ ಕೇತ್ರಿ ಅಂತದ ಒಟ್ಟ ಬರಲ್ರಿ ಕರ್ಲಿಕ್ಕ. ನೀವು ಬರ್ರಿ ಅಂತ ಫೋನ್ ಹಚ್ತಾರ ಅವ್ರು ಸರಳ. ರೊಕ್ಕದ ಗಿಡ ಅದಾರ ಅಲ್ಲಿ ಗೋವಾದಾಗ, ಜಾಡಸ್ತೀನಿ ಹಂಗಾದಕ್ಕೆ.
ಇರ್ಲಿ ಇರ್ಲಿ.
ನನಗೂ ಮಕ್ಕಳಾರ ಕೇಳ್ತಾರ, ಏ ಸಲ ಹೋತಿ ತವ್ರ ಮನೆಗೆ ಅತ್ತಾರ.
ಏನ್ ಅನ್ನಲ್ಲ, ಏನ್ ಅನ್ನಲ್ಲ, ಸುಮ್ ಕೊಡು. ನಮ್ ಅವನಿಗೆ ಮನಿ ಸಂಸಾರ.
ಈಗ ಅನ್ನೋದು ನಮ್ಮ ತಮ್ಮ ಒಬ್ಬನ, ಅವನಿಗೆ ಹೆಣ್ಣು ಹುಟ್ಟ್ಯಾವ, ಏ ಬರೋದಾಗಲ್ಲ, ಅದನ್ನು ಒಂಟಿಗೆ ತಂಗಿ ಬಂಪ.
ನಿಮ್ ಹೊಟ್ಯಾಗ
ನಾವು ಬರ್ತೀನಿ ಅಂದ್ರು ನಾನೇ ಬ್ಯಾಡ ಅಂದಿನಿ ಅಂತ ಹೇಳೋದು, ಮತ್ತೆ ಏನು?
ನೋಡ್ರಿ, ನಿಮ್ಮ ಅಪ್ಪನ ಸಪೋರ್ಟ್ ತಗೊಳೋರ್ ಕೀಟ ಮಂದಿರ ನೋಡಿ, ಹೆಣ್ಮಕ್ಳಿಗೆ ಹೆಂಗ್ ಹೇಳ್ತಾರ ಅವ್ರು.
ಅವ್ ಬರ್ತೀನಿ ಅಂದ್ರು ಒಂಟಿಗೆ ಇದೆಯಪ್ಪ, ಎಲ್ಲಿ ಬರ್ತಿ?
ತೆಗಿರಿ, ಇಡ್ರಿ. ನಿಮ್ಮ ಅಪ್ಪಗ ಏನಾರ ಹೇಳ್ರಿ. ನಿಮ್ಮ ಪಕ್ಕಡ ತೆಲಿವ ತಗೊಂಡ ನಿಮ್ಮ ನಾನು ಇದೇ ಬಾಕಲ ಅಂತ ಹೋಗಿ ನಿಮ್ಮ ಮುಂದೆ ನೀವು ಹೋಗ್ತೀರಿ. ನಾಳೆ ನಿಮ್ಮ ಅಪ್ಪ ನಿಮ್ಮ ಕರ್ಲಿಕ್ಕೆ ಬರ್ಲಿಕ್ಕ ಸುಮ್ ಕುಂದಿರ್ತೀರಿ ನೀವು. ಈಗ ನೋಡಿ, ಈಗ ಕುರಿ ಅಂತ ಮಾರಿ ತಗೊಂಡ್ ಈಕಿನ ನಗ್ತಾಳೆ ಹಂಗ ನೋಡು. ಚಂದ ನೀವು ದೊಡ್ಡಕ್ಕಾಗಿದ್ರೆ ನಿಮ್ಮ ಅಪ್ಪ ಹೇಳಕ್ ಬರ್ಲ, ಯಪ್ಪ ಅತ್ತಿಗೆ ಹೋಗಿ ಕರ್ಕೊಂಡ್ ಬಾ, ಅದು ಮಾಡಿ ಇದು ಮಾಡ ಅಂತ ಹೇಳಿ ಹೇಳಕ್ ಬರ್ಲಾ?
ಕೆಲ್ಸಿಗೆ ಹೋತಾನಂತ ಅದಕ್ಕೆ.
ಕೆಲ್ಸಕ್ಕೆ ಹೋತಾನ, ನನಗೆ ಒಂದ್ ದಿನ ಕರ್ಲಿಕ್ಕೆ ಬರ್ಲಿಕ್ಕಾಗಲ್ಲ, ಕೆಲ್ಸಕ್ಕೆ ಹೋತಾನಂತ. ಕೆಲ್ಸದ ಮಾರಕ್ಕೆ ಈಕಿ ನೋಡಕಿ ತಲೆ ಮ್ಯಾಗ ತೆಂಗಿನ ಗಿಡದಂಗ ತುರ್ಬ ಹಾಕೊಂಡು. ನಿಮ್ಮ ಅವ್ವ ಯಾಕೆ ಅಂದ್ರೆ ಮಾಯಿನೇ ಅದವಲ್ಲ.
ಮನ್ಯಾಗ ಚಾ ಮಾಡುತ್ತಾಳ.
ಚಾ ಮಾಡತ್ತಾಳ ತೋ ಮನೆ ಒಂದು ಗುಟ್ಟಕ್ಕೆ ತಲೆ ಎದ್ದದ ನನಗೆ. ಬಸ್ನ್ಯಾಗ ಹುಚ್ಚಿ ಅಲ್ಲಿ ಬರ್ಬೇಕಾದ್ರ ರಗಡ್ ರಗಡ್ ಕತಿ ನನಗೆ ಉಲ್ಟಿ ಒಂಥರ ಬಸ್ನ್ಯಾಗ ಎತ್ತಿ ಹಾಕಲತ್ತದ ನನಗ. ಅಂತಾರ್ದಾಗ ಅಲ್ಲಿ ಇದ್ರಾಗ ದೋಸೆ ತಿನ್ಲಿ ಕೂತೀನಿ, ಒಬ್ಬ ಬಂದು ಮುಂದೆ ಮಾರಿ ತಕೊಲ್ಕತ್ತಾನ. ತೊಗೊಂಬರ್ಯವ ಚಾ, ನೀ ಕುಡ್ದಿಲ್ಲ?
ಕುಡಿತೀನಿ ಸಣ ನಾನು.
ಜರ ಹೇಳ್ತ ಬಾ ಅವನಿಗೆ ಏನಾರ. ಕುಡಿತಾನ ಕುಡಿತಾನ ಅಂತ ಹಂಗೆ ಡೆಲ್ಲ ಬಿಡನ್ ಡೆಲ್ಲನೇ ಆತದ. ಹೋಗು ಮನ್ಯಾಗ ನಾದಂದಾರ ಮನಿ ಲಕ್ಷ್ಮಿ ಇದ್ದಂಗ ಕರ್ಕೊಂಡ್ ಬಾ ಹಬ್ಬಕ್ಕ ಹುಣ್ಣಿಗೆ ಅನ್ನೋದು ಹಿಂಗ ಜರ ಹೇಳ್ತ ಬಾ ಅವನಿಗೆ.
ಹೇಳ್ತೀನಿ ಸಣ, ಕೆಲ್ಸಕ್ಕೆ ಹೋತಾನೆ, ಏನ್ ಮಾಡ ಸಣ, ನಿನಗೂ ಗೊತ್ತೇ ಇದ್ದಿದ್ದದರ.
ಗೊತ್ತಿದ್ದದ ಅದ ಕರೆ. ಹಬ್ಬ ಹುಣ್ಣಿಗೆ ಅಂತ ದೇವ್ರ ದೇವ್ರ ಮೊಹರಂ ವರ್ಷಿಂದ ಮೊಹರಂ ಏಸ್ ವರ್ಷ ಆಯ್ತು ನಾನು ನೋಡ್ಬೇಕನ್ನೋದು. ನಮ್ದು ಸಂಸಾರ ಪರಿಸ್ಥಿತಿ ಹ್ಯಾಂಗ, ನಮಗೂ ಬರೋದಾಗಿಲ್ಲ. ಆಕೆ ನಿಮ್ಮ ಅತ್ತೆ ಅಲ್ಲ.
ಕರ್ ಹೊರಗೆ ಕೂತ್ರ ಸಣ. ಬಂದಿದ್ದ ಚಲೋ ಮಾಡಿದೇವ, ನೀವು ಬಂದಿದ್ದಿ ಚಲೋ ಮಾಡಿದಿ, ಮುಂದೆ ಹೋಗಿ ಕರ್ಕೊಂಡ್ ಬರ್ಲಕ್ಕ ಹೋಗಿ.
ಮುಂದೆ ಕಳ್ಸಾಕತ್ತೇವ, ಯಾವಾಗ ನಾರಮಸಿ ಹಬ್ಬಕ್ಕೆ ಕಳ್ಸು.
ಇರ್ಲಕ್ಕವ ಸಣ, ಸಿಟ್ಟಿಗೆ ಬರಬೇಡ. ಈಗ ನಾಗರ ಪಂಚಮಿ ಹಬ್ಬ ಅದ, ಮುಂದ ಕಳಿಸ್ತೀನಿ ತಗೋ ಇವ. ಈಗ ಏನ್ ಮಾಡೋದು?
ಯಾಕೆಲ್ಲ ಬಿಡವ, ಕಳ್ಸಕ್ಕೆ ಹೆಚ್ಚಿಗೆ ಆಯ್ತು. ನಿಮ್ಮ ಸಂಸಾರ ನೀವು ಚಂದ ಮಾಡ್ಕೊಂಡ್ರಿ. ಅದು ಹೆಣ್ಮಕ್ಳ ಸಂಕಟ ಹಂಗೆ ಒದರಾಡ್ತೀವಿ, ಅವ್ರ ಮನೆ ಕರ್ಲಿಕ್ಕೆ ಯಾಕೆ ಬಂದಿಲ್ಲ ನೀವು ಅಂತೇಳಿ. ಈಗ ಕೆವು ಕೇಳ್ತೀನಿ ತಡಿನ, ಆಕೆ ಹೆಣ್ಮಕ್ಳು ಆಗತ್ತೀನೇ ಇಲ್ಲ ಹೊಟ್ಟೆ. ಓಯ್ ಕಪ್ಪ ಎಲ್ಲ ಬರ್ರಿ ಮಾಯಿ. ಆ ಆಟ ಕಲ್ತಾರ ಇವ್ರು ಹೊಸ ಮಂದಿ. ಬಾನಿ ಆಕಿನ ಬಲಿ ಜರ ಹೋಗಿ ಬರ್ತೀನಿ ನಾ. ನೋಡ್ರಿ, ಆಕೆ ನಿಮ್ಮ ಮಾಯಿಗೆ ನಿಮಗೂ ಹೇಳಕ್ಕೆ ಬರಲ್ಲ. ನಿಮ್ಮ ಗುದ್ದಲೇನು ಮುಂಗೈಲೇನು.
ಮಾತ್ ಕೇಳಲ್ಲ.
ಯಾಕೆ ಕೇಳಲ್ಲಕ್ಕಿ? ಆಕೆ ಹೆಣ್ಮಕ್ಳು ಆಗತ್ತಿನೇ ಇಲ್ಲ ಆಕಿಗೆ. ಉಣಾನ ಗಿಡದ ನಳಿಗೆ ಮಕ್ಕೋತಾಳ, ಮಾಡಿ ಹಾಕ್ತಾರ ನಮ್ಮ ಮೆತ್ತ ಮೆತ್ತದು. ಯಾಕೆ ಮಕ್ಕೊಂದಿದ್ದೆ? ಆರಾಮಿದ್ದಿ? ಆರಾಮಿದ್ದೇವ?
ಹ್ಞೂ, ಆರಾಮಿದ್ದೀನವ.
ಮತ್ತೆ ಏರ್ ದೂರ ಬಂದ್ ಮಕ್ಕೊಂದಿದ್ದೆ, ನಾ ಬಂದದ್ ಕಂಡಿಲ್ಲ ನಿನಗ.
ಇಲ್ಲವ, ನಾ ನಿದ್ದೆ ಹತ್ತಿತ್ತು.
ಮತ್ತೆ ಮೊಹರಂ ಹಬ್ಬಕ್ಕೆ ಬಾ ಅಂತೇಳಿ ಇಲ್ಲಿ ಕೂತು ಫೋನ್ಯಾಗ ಹೇಳ್ತಿ. ಅವ ಅಪ್ಪ ಇದ್ದಾಗ ಕರ್ಲಿಕ್ಕೆ ಬರ್ತೀನಿ, ನಿನಗೂ ತಿಳಿಯಂಗಿಲ್ಲ. ಅವ ನಿನ್ನ ಮಗನಿಗೆ ತಿಳಿಯಲ್ಲ ಅಂದ್ರೆ ನೀರೇ ಹೋಗಪ್ಪ, ಅಕ್ಕ ಕರ್ಕೊಂಡ್ ಬಾ ಅಂತ ಹೇಳಕ್ ಬರ್ಲಾ?
ಏನ ನನ್ನ ಕೈಯಾಗ ಏನು ಕಾರ್ಬಾರ್ ಅದ ಯವ್ವ?
ಕಾರ್ಬಾರ್ ತೊಂದ್ ಏನ್ ಮಾಡ್ತೀವಿ ಹೇಳೋದು? ಹೋಗಪ್ಪ, ಅಕ್ಕ ತಂಗ್ಯಾರ ಕರ್ಕೊಂಡ್ ಬಾ, ತಂಗ್ಯಾರ ಇಲ್ಲೇ ಹೇಳ, ಅಕ್ಕಲ್ಲಿ ಗೋವಾದಾಗ ಆಕೆಗಾರ ಕರ್ಕೊಂಡ್ ಬಾ, ತಂಗಿ ಇಲ್ಲೇ ಇರ್ತಾಳ, ಬರ್ತಾಳಕ್ಕೆ ಬೇಕಾದ್ರೆ ಸನಿ ಆತಾಳ ಅಂತ ಏನು ಹೇಳಕ್ ಬರ್ಲಾ?
ಕೇಳಲ್ಲ, ನನ್ನ ಮಾತು ಕೇಳಲ್ಲ, ಮಾತಾಡಲ್ಲವ.
ಏನ್ ಕೇಳಲ್ಲ?
ಮನಸ್ಸು ಬಂದ್ರೆ ಮಾತಾಡ್ತಾನ, ಇಲ್ಲಿಕಂದ್ರೆ ಇಲ್ಲ.
ಕಾಲ್ ಕಮ್ಮಾಗ್ಯದ ನಿಂದು?
ಇಲ್ಲವ, ಹೊಡ್ತಿ ಭಾಳ ಅದ.
ಮಾತಾಡ್ತಾನ ಬಿಡು ಮಗಾನ. ಏಟಾದ್ರ ಮಗನಿಗೆ ನೀನು ಬಿಡ್ಲಾರ್ದವ. ಏನ್ ನಾವ್ ಹೆಣ್ಮಕ್ಳು ಈಡಲ್ಲ, ನನಗೆ ಮಗನೇ ಈಡ.
ಯಾರ ಮಗನೇ ಇಡಲ್ಲ, ಹೆಣ್ಮಕ್ಳನ್ನ ಇಡಿಲ್ಲ ನನಗ.
ಏ ಮಗ ಈಡಾತಾನ, ಹಂಗ್ಯಾಕ್ ಮಾತಾಡ್ತಿ?
ಎಂಟು ಕಾವ್ಕ ಮಾಡತ್ತಿ ಬಿಡು ಅತ್ತಿ. ಎಟ್ಟು ನಮ್ಮ ಪಪ್ಪ ಬರಲ್ಲ, ನಮ್ಮ ತಮ್ರೆ ಬರ್ತಾನಲ್ಲ. ಈಗ ಬಂದಿದ್ದು ಚಲೋ ಮಾಡಿದ್ ಬಿಡು ಗಪ್ಪು.
ಯಾವ ನಿನ್ನ ತಮ್ಮ ಇನ್ನ ಅವ ಈಟ್ ಹೋಗಿ ಈಟ್ ಹೋಗಿ ದೊಡ್ಡ ಆಗತ್ತಾನ. ನಿಮ್ಮ ತಮ್ಮ ಹರ್ಯಾಕ ಬರತಕ ನಾ ಮುದುಕಿ ಆಗಿರ್ತೀನಿ, ಬಡಗಿ ಹಿಡಿತೀನಿ ಶಾಂತವ ಹೆಂಗ.
ಆಗ್ರೆ ಎತ್ಕೊಂಡ್ ಬರ್ತಾನೆ ನಿನಗ.
ಎತ್ಕೊಂಡ್ ಬರ್ತಾನ? ಯಾವ ಸಾಕ್ರಪ್ಪ ಹೋಗು, ಎತ್ಕೊಂಡ್ ಬರಲ್ಲಕ ನಿಮ್ಮ ತಮ್ಮ ನನಗ. ಯಾವ ಮೊಹರಂ ಹಬ್ಬಕ್ಕೆ ಕರ್ಸದಿ, ಗೋವಾದ ಇಲ್ಲಿಗೆ ಬಂದ. ಆ ಮೊಮ್ಮಕ್ಕಳು ಕೂಡ ನೀ ಏನು ಸಿರಿ ಸಂಪದ ಆರಾಮದಿ. ನಮ್ಮದು ಕಷ್ಟ ಕೇಳವ್ರ ಯಾರು?
ನಾ ಕೇಳ್ತೈತಿ.
ನೀ ಕೇಳ್ತಿ. ಹಡದ ತಾಯಿ ಇರ್ಬೇಕತ್ತ. ಏನಿಲ್ಲ ಅಂದ್ರೆ ಜೊತೆಗೆ ಹಡದ ತಾಯಿ ಇರ್ಬೇಕು. ನೀ ಮಾಡು ಬಿಡು, ನಿನ್ನ ಸೀರೆ ನಿನ್ನ ಜಂಪಾರ ಎಲ್ಲ ನಿನ್ನ ಮನ್ಯಾಗ ಇರಲಿ, ನಮಗೆ ಮಾಡೋದು ಬೇಡ. ಇರ್ಬೇಕು ತಾಯಿ. ನೀ ಇದ್ದೀನ, ನೀ ಹಿಂಗೆ ಇನ್ನ 100 ವರ್ಷ ಇರ್ಬೇಕು.
ಏವ ಸಾಕವ.
ಏ ಇರ್ಬೇಕವಾ, ಹಂಗ ಅನ್ಬೇಡ. ಮೊಮ್ಮಕ್ಕಳರ ನಿಮ್ಮ ಆಗಿ ನೋಡ್ತಿರ್ಲ?
ನೋಡ್ತೇವೆ ಅತ್ತಿ, ನೋಡ್ತೇವೆ.
ನೋಡ್ತಿರ್ಲ? ಊಟ ಅದು ಟೈಮ್ ಟೈಮ್ ಕೊಡ್ತಿರ್ಲಿಲ್ಲ ಆಕಿಗೆ? ಕಾಲು ಬ್ಯಾನ್ ಅದಾಕಿಂದು. ಮತ್ತೆ ನಿಕೇನ್ ಗೋವಾದ ಬಂದು ಏನಕ್ಕೆ ಲಚ್ಚರ್ ಕುಳ್ಳುತ್ತಾಳ ನಮಗ ಅನ್ಬೇಡ್ರಿ.
No, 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 no.
ಇಲ್ಲ, ನೀ ಬೈತೇನ? ಇಲ್ಲ. ಈ ತುರ್ಬಾದ ಹಿಂಗ್ಯಾಕ ಮ್ಯಾಗ? ಈಗ ನೋಡು, ಈಗ ಕೂದಲು ಎಸಿ ಯಾಕಾಗ್ಯಾವ ನಿಮ್ಮ? ನಗ್ತಾರ ಈಗ. ನನ್ನ ಮಾತಿಗೆ ನಗು ಹೊಂಟದ ನಿಮ್ಗ. ನಾ ಬಂದಂದ್ರ ಖುಷಿ ಆಗ್ತದ ನಿಮ್ಗ? ಭಾಳ ಖುಷಿ ಆಗ್ತದ. ಯಾಕ?
ಮಕ್ಕಳು ಖುಷಿ ಆತ.
ನನ್ನ ಮ್ಯಾಗ ಕಡ್ಜ ಐತಿರಿ ನೀವು?
ನೀ ಚಲೋ ಇದ್ದೀರಿ.
ನಾ ಚಲೋ ಇದ್ದೀನಿ. ಸಣ್ಣ ಅತ್ತಿ ಕರ್ಕೊಂಬ ಹೋರಿ, ಬೈತಾ ಓಡು. ಆಕಿಗೆ ಕರ್ಕೊಂಡ್ ಬಂದಿರಿ, ನನಗೆ ಕರ್ಕೊಂಡ್ ಬಂದಿಲ್ಲ ನೀವು ಅಂತ ಹೇಳಿ.
ಕರ್ಕೊಂಡ್ ಬರ್ತೇವೆ ಆಕಿಗನು.
ಕರ್ಕೊಂಡಾರ ಬರ್ಬೇಡ್ರಿ, ಫೋನ್ ಹಚ್ರಿ. ನಾನು ಫೋನ್ ಮ್ಯಾಗ ಬಂದೀನಿ, ಆಕಿನೂ ಫೋನ್ ಮ್ಯಾಗೆ ಬಂದಿ. ಹಾಂ, ಹಚ್ರಿ ಅತ್ತಿಗೆ ಫೋನ್. ನಿಮ್ಮ ಅಪ್ಪ ಯಾವಾಗ ಬರ್ತಾನ?
ಸಂಜೆ.
ಯಾವ ಸೀರೆ ಅದು ಹರಿದವ, ನಿಂಗೆ ಸೀರೆ ತರ್ತೀನಿ.
ಅವ.
ಅವ.
ಹ್ಞೂ, ಅವ.
ಸೀರೆ ಹರ್ಕೊಂಡಿದ್ದು ನೋಡಿ, ಬೇಕತ್ತೆ ಉಟ್ಕೋತೆ, ಯಾರಿಗೆ ಗೊತ್ತ?
ಇಲ್ಲ, ಸುಮ್ಮನೆ ಹಗ್ರ ತುಟ್ಕೊಲತ್ತೀನಿ. ಸೀರೆಗಳು ಅವ, ನೀ ತಂದು ನಾಲ್ಕೈದು ಕೊಡ.
ಅವ ಇಲ್ಲ, ಇಲ್ಲಂದ್ರೆ ಹೇಳ, ತಂದು ಕೊಟ್ಟು.
ಇಲ್ಲ, ಸೀರೆ ಜಂಪರ್ ಎಲ್ಲ ಬಗ್ರಿ ಅವು ಇಸ್ಕೊಟ್ಟಿದ್ದು ಹಗ್ಗಿ ಅವ.
ಅವ ಇಲ್ಲ.
ಏನು ಕಮ್ಮಿ ಇಲ್ಲವ.
ಸಂಜೆಗೆ ಹೋಗಿ ದೇವ್ರ ನೀನು ಕೂತ ನೀ ಇವತ್ತ?
ಶುಕ್ರವಾರ ಕೂತಾನ.
ಶುಕ್ರವಾರ. ನಾಳೆಗೆ ನಾಳೆಗೆ ಅಂತಪ್ಪನ?
ನಾಡ್ದ.
ನಾಡ್ದ.
ಬುಧವಾರ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ, ನನ್ನ ಅಣ್ಣ ತಮ್ಮದಾರೆ, ನಮ್ಮ ಅಪ್ಪ ಇದ್ದ ಮೊಹರಂ ಹಬ್ಬಕ್ಕೆ ತಪ್ಪದೆ ಕರ್ಲಿಕ್ಕೆ ಬರ್ತಿದ್ದ. 12 ವರ್ಷ ಆಯ್ತಾನ, 13 ವರ್ಷ ಆಯ್ತಾ ಗೊತ್ತಿಲ್ಲ, ಒಟ್ಟ ನೋಡಿರ್ಲಿಲ್ಲ. ಈ ನನ್ನ ತಮ್ಮನ ಮಕ್ಕಳು, ನನ್ನ ತಮ್ಮನ ಹೆಂಡತಿ, ನಮ್ಮವ್ವ, ಸಣ್ಣವ ನಿಮ್ಮ ಮೊಹರಂಗೆ ಬಾ ಅತ್ತಿ, ಮೊಹರಂಗೆ ಬಾ ಅಂತ ಕರ್ಯಾಕತ್ತಿದ್ರು. ಕಷ್ಟ ಆದ್ರೂ ಬಂದೀನಿ ಮೊಹರಂ ಹಬ್ಬಕ್ಕೆ. ಎಲ್ಲ ನನ್ನ ಅಣ್ಣ ತಮ್ಮದಾರ, ನಾನು ಮೊಹರಂ ಹಬ್ಬಕ್ಕೆ ಬಂದೀನಿ. ನೀವು ಎಲ್ಲೆಲ್ಲಿ ಇದೀರಿ, ಊರು ಬಿಟ್ಟು ಹೊಟ್ಟೆ ಪಾಡಿಗೆ ಹೋದವ್ರು ಎಲ್ಲರೂ ಮೊಹರಂ ಹಬ್ಬಕ್ಕೆ ಬರ್ರಿಪ್ಪ. ಯಾಕಂದ್ರೆ ದೊಡ್ಡ ಹಬ್ಬ ಅದು, ದೇವ್ರು ಭಾಳ ಸತ್ಯವಂತ. ಎಲ್ಲರೂ ಬರ್ರಿ. ನಾನು ಬಂದೀನಿ ಅಫ್ಜಲ್ಪುರಕ್ಕೆ. ಎಲ್ಲರೂ ಕಲ್ತ ಹಬ್ಬ ಮಾಡನ್ರಂತ. ಮೊಹರಂ ಹಬ್ಬ ಐತೆ ನನ್ನ ತವ್ರ ಮನ್ಯಾಗ ಅಫ್ಜಲ್ಪುರದಾಗ. ಹಬ್ಬಕ್ಕೆ ಬಂದೀನಿ. ನಾನು ಸಸ್ತಾರ್ಗಡ ಕಾಮಿಡಿ ಮಾಡಿದ್ದೆ ನಂಗೆ. ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ.
ನಮಸ್ಕಾರ ಎಲ್ಲರಿಗೆ, ನಮ್ಮ ಅತ್ತೆ ಸಪೋರ್ಟ್ ಮಾಡಿ.
ಹೇಳಿ ನೀನು. ನೋಡು, ನಾ ಊರಿಗೆ ಬಂದ್ರೆ ಸಾಕು, ಎಷ್ಟು ಮಂದಿ ನರ್ದಿ ನೋಡ್ರಿ. ಇಲ್ಲ, ನಾ ಬಂದಂದ್ರೆ ಸಾಕು ನೋಡಿ, ಹಿಂಗೆ ನರ್ದು ಬಿಡ್ತಾರೆ ಅಂಗಳ ತುಂಬ ಮಂದಿ. ನಮ್ಮ ಅತ್ತಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಕತ್ತಾಳ್ರಿ ನನ್ನ ಸೊಸಿ.